ಒಂದು ಮರದಲ್ಲಿ
ಒಂದು ಮರದಲ್ಲಿ 1 ಲಕ್ಷ ಮರಕ್ಕೆ ಇಂಟು 35 ಲಕ್ಷ ಕೆಜಿ ಬಂತು, ಇಂಟು 15,000. ರಿಸರ್ವ್ ಬ್ಯಾಂಕ್ ಇದ್ದಂಗೆ ಇದು. ಬೇಕಾದಷ್ಟು ನಿಧಿ ಇದೆ ಇದರಲ್ಲಿ. ನಾವು ತಗೊಂಡೋಗಿ ಏನು ಫ್ರೀಯಾಗಿ ಬಿಟ್ಟರೆ ಎಲ್ಲ ಬಂದು ರಾತ್ರಿ ಎಲ್ಲ ಇದರಲ್ಲಿ ಪ್ಯಾಟ್ರೋಲಿಂಗ್ ನಡೀತಾ ಇರ್ತದೆ. ಈ ಕಡೆ ಒಂದು ವೆಹಿಕಲ್ ಹೋಗ್ತಾ ಇರ್ತದೆ, ಆ ಕಡೆಯಿಂದ ಒಂದು ವೆಹಿಕಲ್ ರೌಂಡ್ 500 ಎಕರೆಗೂ ರೋಡು.
ಎಸ್
ಹಾಗಾಗಿ ಅವ್ರ ಹತ್ರ ಎಲ್ಲ ವೆಪನ್ ಇದೆ, ಲೈಸೆನ್ಸ್ ಇದೆ.
ಲಕ್ಷ ಕೋಟಿ ರೂಪಾಯಿ ಗಂಧದ ಕಾಡಲ್ಲಿ ಗಂಧಕ್ಕೆ ಹೇಗೆ ಸೆಕ್ಯೂರಿಟಿ ಕೊಟ್ಟಿದ್ದಾರೆ ಅಂತ ಹೇಳಿ. ಸರಿ, ಸೆಕ್ಯೂರಿಟಿ ಸಿಸ್ಟಮ್ ಹೇಗೆ? ಯಾಕಂದ್ರೆ ಲಕ್ಷಾಂತರ ಕೋಟಿ ರೂಪಾಯಿದ ಗಂಧದ ಮರಗಳಿದಾವೆ.
ರಿಸರ್ವ್ ಬ್ಯಾಂಕ್ ಒಂದು ಗೋಡೆ ಒಳಗೆ ಇಷ್ಟೇ ಇರ್ತದೆ ಅದು. ಇದು ಇಡೀ ಬೈಲಲ್ಲಿ ನಾವು ಕಾಪಾಡ್ಕೋಬೇಕಲ್ಲ, ಅದಕ್ಕೋಸ್ಕರ ಸುತ್ತು ಏನು ಮಾಡಿದೀವಿ ಅಂದರೆ ಚೈನ್ ಲಿಂಕ್ ಮೆಷನ್ನ 12 ಅಡಿ ಹೈಟಿಗೆ ಸುತ್ತ ಕಳ್ಳ ಮಾಡೋವನಿಗೆ ಗೂಢಚಾರ ಒಬ್ಬಿರ್ತಾನೆ.
ಯಾರು ಕಳ್ಳತನ ಮಾಡೋರು ಗೂಢಚಾರ ಅವರು.
ಇಂಥ ಜಾಗದಲ್ಲಿ ಈ ದಾರಿಲಿ ಹೋಗಿ, ಈ ದಾರಿಯಿಂದ ಈ ಕಡೆ ಎಡಕ್ಕೆ ತಿರುಗಿ, ಅಲ್ಲೇ ಒಂದು ಮರ ಇದೆ ನೋಡಿ, ಅವನಿಗೆಲ್ಲ ಗೊತ್ತಿರುತ್ತೆ. ನಮಗಿಂತ ಹೆಚ್ಚಾಗಿ ಅವನಿಗೆ ಗೊತ್ತಿರ್ತದೆ ಗೂಢಚಾರಿಗೆ ಎಲ್ಲ ಇದೆ.
ಮಾನ್ಯ ವೀಕ್ಷಕರೇ, 2025ರ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರಾದಂತ ಡಾಕ್ಟರೇಟ್ ಪಡೆದಂತವ್ರು ಅಂದ್ರೆ ಶ್ರೀ ರಂಗಸ್ವಾಮಿ ಅವರು. ಅವರ ವಿಶೇಷವಾದ ಗಂಧದ ಕಾಡಲ್ಲಿದ್ದೇವೆ. ನಾನು ಸುಮಾರು ಇಲ್ಲಿವರೆಗೆ ಸಂದರ್ಶನ ಮಾಡಿದ್ದೇನೆ, ಆದರೆ ಲಕ್ಷ ಕೋಟಿ ರೂಪಾಯಿ ಗಂಧದ ಕಾಡನ್ನ ನಾನು ಇವತ್ತಿನವರೆಗೂ ನೋಡಿಲ್ಲ. ಯಾಕೆಂದ್ರೆ ನನ್ನ ಹಿಂದೆ ಎಲ್ಲ ಕಾಣ್ತಾ ಇರೋದಂದ್ರೆ ಸರಿಸುಮಾರು 1 ಲಕ್ಷ ಮರ ಗಂಧದ ಮರ ಇದೆ. ತುಂಬಾ ವಿಶೇಷ. ಅದು ಸರಿಸುಮಾರು 200 ಎಕರೆಯಲ್ಲಿದೆ. ರಂಗಸ್ವಾಮಿ ಅವರು ಈ ಕಾಡನ್ನ ಯಾಕೆ ಬೆಳೆಸಿದ್ರು? ನೀವು 1 ಲಕ್ಷ ಮರ ಅಂತ ಹೇಳಿದ್ರೆ ನನಗ್ ಗೊತ್ತಿರುವ ಹಾಗೆ 1 ಕೆಜಿಗೆ ಸರ್ 15,000, 1 ಕೆಜಿ ಇವತ್ತಿಗೆ 1 ಕೆಜಿ ಗಂಧಕ್ಕೆ 15,000 ಬೆಲೆ ಇದೆ.
ಇವತ್ತಿನ ಬೆಲೆ
ಅದರ ಅರ್ಥ ನೀವು ಎಷ್ಟು ಸಾವಿರ ಟನ್ ಆಗ್ಬೋದು. ಆ ದುಡ್ಡನ್ನು ನಾವು ಮಲ್ಟಿಪಲ್ ಮಾಡಿದಾಗ ಅದು ಎಷ್ಟು ಲಕ್ಷ ಕೋಟಿ ಆಗ್ಬೋದು. ಅವತ್ತು ದುಡ್ಡು ಹೇಗೆ ತರ್ತಾರ ನಾವು ನೋಡ್ಬೇಕು ಸರ್. ಯಾಕೆ ಲಾರಿಯಲ್ಲಿ ತರ್ತಾರೋ ಎದರಲ್ಲಿ ತರ್ತಾರ ಅಂತ ಹೇಳಿ.
ಇಲ್ಲ, ಈಗೆಲ್ಲ ಡಿಜಿಟಲ್ ಬಂದಿದೆಯಲ್ಲ.
ಓ, ಡಿಜಿಟಲ್ ಅಮೌಂಟ್. ಹಾಗೆ ನಮ್ ಹಿಂದೆ ಕಾಣುವಂತದ್ದು ಲಕ್ಷ ಕೋಟಿ ರೂಪಾಯಿದ ಗಂಧದ ಕಾಡಿದೆ ಇಲ್ಲಿ, ಅದನ್ನ ಬೆಳೆಸಿದ್ದಾರೆ. ಹೀಗಾಗಿ ನಾವು ಅವ್ರ ಹತ್ರನೇ ಕೇಳ್ತಾ ಹೋಗುವ. ನಾನು ರಾಜ್ಯದಲ್ಲಿ ಇವತ್ತಿನವರೆಗೂ ಈ ರೀತಿ ಲಕ್ಷ ಮರ ಬೆಳೆದಂತ ಗಂಧದ ಕಾಡನ್ನ ನಾನು ನೋಡಿಲ್ಲ. ರಂಗಸ್ವಾಮಿ ಅವ್ರ ಹತ್ರನೇ ಕೇಳ್ತಾ ಹೋಗುವ, ಗಂಧ ಅಂದ್ರೇನು, ಯಾವ ರೀತಿ ಬೆಳೀತಾರೆ, ಯಾವ ರೀತಿ ಮಾರ್ಕೆಟ್ ಮಾಡ್ತಾರೆ ಹತ್ರನೇ ಕೇಳ್ತಾ ಹೋಗುವ. ಬನ್ನಿ. ಎಷ್ಟು ಮರ ಇದೆ ಸರ್ ನಿಮ್ ಹಿಂದ್ಗಡೆ ಒಟ್ಟು?
ಇಲ್ಲಿ ಈ ತೋಟದಲ್ಲಿ ಸುಮಾರು 1 ಲಕ್ಷ ಮರ
1 ಲಕ್ಷ ಶ್ರೀಗಂಧನ ಒಟ್ಟು ಎಷ್ಟು ಎಕರೆಯಲ್ಲಿ?
ಶ್ರೀಗಂಧ, 200 ಎಕರೆಯಲ್ಲಿ.
ಯಾಕೆ ಸರ್ ಇಷ್ಟು ನಿಮ್ಗೆ ಈ ರೀತಿ ಗಂಧ ಬೆಳಿಬೇಕನ್ನುವಂತ ಮನಸ್ಥಿತಿ ಹೇಗೆ ಬಂತು? ಹೇಗೆ ಸರ್
ಮನಸ್ಥಿತಿ ಅಂತಂದ್ರೆ ಬೆಲೆ ಯಾವುದಕ್ಕಿದೆ, ಯಾವ ಮರಕ್ಕೆ ಜಾಸ್ತಿ ಬೆಲೆ ಇದೆ, ಅದಕ್ಕೇನೆ ಏನಾದರೂ ಆಗಲಿ ನಾಟಿ ಮಾಡೋಣ ಅಂತ ಹೇಳಿ ಅವಾಗ ನಾವು ನಮ್ಮ ತಮ್ಮದಿರೆಲ್ಲ ಸೇರ್ಕೊಂಡು ಇದನ್ನ ಅವಾಗ ಶುರು ಮಾಡಿದ್ವಿ.
ಗಂಧ ಶುರು ಮಾಡಿ
ತಂಬಾಕು ಬೆಳೀತಾ ಇದ್ದು ಮುಂಚೆ ನಾವು ಸುಮಾರು ತುಂಬ, ನಾನು ಲಾರ್ಜೆಸ್ಟ್ ಟೊಬ್ಯಾಕೊ ನಾವು ಬೆಳೆದಿದ್ದು ಸುಮಾರು 200 ಎಕರೆ 250 ಎಕರೆ ತಂಬಾಕನ್ನ ಬೆಳೀತಾ ಇದ್ದು ಅವಾಗ ಮುಂಚೆ ಇದೇ ಜಾಗದಲ್ಲಿ.
ಇದೇ ಜಾಗದಲ್ಲಿ?
ಆಮೇಲೆ ತಂಬಾಕು ನಿಲ್ಲಿಸಿ ಅದೇ ಜಾಗಕ್ಕೆ ಕಾಡನ್ನು ಮಾಡೋಣ ತೀರ್ಮಾನ ಮಾಡಿದ. ತೀರ್ಮಾನ ಮಾಡಿದ್ಮೇಲೆ ಯಾವ ಗಿಡ ನೆಡಬೇಕು, ಕೆಲವರು ಅಡ್ವೈಸ್ ಮಾಡಿದ್ರು ಸಿಲ್ವರ್ ಹಾಕಿ, ಕೆಲವರು ಹೆಬ್ಬೇವು ಹಾಕಿ ಅಂತ, ಕೆಲವರು ನಾನಾ ಬೇರೆ ಬೇರೆ ಬೆಳೆಯನ್ನು ಹೇಳಿದರು, ಕೆಲವರು ನಾನಲ್ಲಿ ASDL ನಮ್ಮ ಸೋಪ್ ಫ್ಯಾಕ್ಟ್ರಿ ಇದೆಯಲ್ಲ ಬೆಂಗಳೂರಲ್ಲಿ, ಮೈಸೂರು ಸ್ಯಾಂಡಲ್ ಸೋಪ್, ಅಲ್ಲಿ ನನಗೆ ಅಲ್ಲಿ ಮ್ಯಾನೇಜರ್ ಆಗಿದ್ದವರು ಅವ್ರು ಹೇಳಿದ್ರು, ತೋರಿಸಿದ್ರು, ಆಸ್ಟ್ರೇಲಿಯಾದಲ್ಲಿ ಈ ತರ ಮಾಡ್ತಾ ಇದ್ದಾರೆ ಗಂಧದ ಕೃಷಿನ, ನೀವು ಯಾಕೆ ಮಾಡಬಾರ್ದು, ಜಾಗ ಇದೆ ಅಂತ ಹೇಳ್ತಿರಲ್ಲ ಅಂತ ಹೇಳಿ ಅವರೇ ಗಿಡ ಕೊಟ್ಟರು ಸ್ವಲ್ಪ ಮುಂಚೆ, ಇದನ್ನ ತಗೊಂಡೋಗಿ ಪ್ಲಾಂಟಿಂಗ್ ಮಾಡಿ ಅಂತ ಹೇಳಿ. ಅವ್ರು ಕೊಟ್ಟಿದ್ದು ಸುಮಾರು ಒಂದು 20 ಎಕರೆಗೆ ಕೊಟ್ಟಿದ್ರು. ಅದಾದ್ಮೇಲೆ ನಾವು ತಂದು ನಾಟಿ ಮಾಡಿ, ಅದಾದ್ಮೇಲೆ ಮತ್ತೆ 20 ಎಕರೆಯಿಂದ ನಮ್ಮ ತಮ್ಮ ಬೇರೆ ಬೇರೆ ಕಡೆ ಎಲ್ಲ ನರ್ಸರಿ, ಪ್ರೈವೇಟ್ ನರ್ಸರಿನೆಲ್ಲ ಹೋಗಿ ತಂದು ಸುಮಾರು 200 ಎಕರೆ ನಾವು ವರ್ಷ ವರ್ಷ ಪ್ಲಾಂಟಿಂಗ್ ಮಾಡ್ತಾನೇ ಇರ್ತೀವಿ. ಅದು ಮಳೆಗಾಲದಲ್ಲಿ ನಾಟಿ ಮಾಡೋದು, ಬೇಸಿಗೆನಲ್ಲಿ ಈ ತರ ನೀರಾವರಿಗೆ ಅದಕ್ಕೆ ವ್ಯವಸ್ಥೆ ಮಾಡೋದು.
ಸೊ ಈಗ ಇದರಲ್ಲಿ 1 ಲಕ್ಷ ಮರ ಇದೆ. ಯಾವ ರೀತಿ ಸರ್? ಅಂದ್ರೆ ಏನು, ಯಾವ ರೀತಿ ಗಂಧ ಅಂದ್ರೆ ಯಾವ ರೀತಿ ಬರುತ್ತೆ, ಎಷ್ಟು ವರ್ಷದಿದು ಒಟ್ಟು ಕೃಷಿ ಸರ್ ಇದು
ಇದು ಗಂಧ ಅಂತಂದ್ರೆ ನೋಡಿ, ಇದು 1 ವರ್ಷದಲ್ಲಿ, 5 ವರ್ಷದಲ್ಲಿ, 10 ವರ್ಷದಲ್ಲಿ, 20 ವರ್ಷದಲ್ಲಿ ಬರೋ ಅಂಥದ್ದೆಲ್ಲ ಇದು ಕಾಯ್ಬೇಕು. ಸುಮಾರು 25-30 ವರ್ಷ ಕಾದ್ರೇನೆ ಇದರಲ್ಲಿ ಗಂಧ ಫಾರ್ಮ್ ಆಗುತ್ತೆ. ಹಾರ್ಟ್ವುಡ್ ನಾನು ಹೇಳೋದು, ಮರ ಬೆಳೀತದೆ, ಅದ್ರಲ್ಲಿ ಹಾರ್ಟ್ವುಡ್ ಫಾರ್ಮ್ ಆಗಬೇಕು, ಆ ಆರೋಮ ಬರಬೇಕು ಅಂತಂದ್ರೆ 25 ವರ್ಷದ ಮೇಲೇನೆ ಅದಕ್ಕೆ ಒಂದು ಬೆಲೆ.
ಬರುತ್ತೆ?
ಮಧ್ಯಭಾಗದಲ್ಲಿ ಚೇಗು ಅಂತೀವಲ್ಲ, ಆ ಚೇಗು ಅದಲ್ಲಿ ಫಾರ್ಮ್ ಆಗ ಆಗ ಅದರಲ್ಲಿ ಪರಿಮಳ ಇರ್ತದೆ. ನಮಗೆ ಆವಾಗ ನಾವು ನಾಟಿ ಮಾಡುವಾಗ ಈ ಗಂಧದ ಶ್ರೀಗಂಧ ಮರ ನೀವು ಯಾರು ಬೆಳಿಬಾರ್ದು ಅಂತ ಇತ್ತು, ಬೆಳೆದದ್ದು ಸರ್ಕಾರಕ್ಕೆ ಅಂತ ಇತ್ತು ಅವಾಗೆಲ್ಲ. ನಾವೇನೋ ಒಂದು ತೀರ್ಮಾನ ಮಾಡಿಬಿಟ್ಟು ಏನಾಗ್ತದೆ ಆಗ್ಲಿ, ಕೊನೆಗೆ ಸೌದೆಗಾದ್ರು ಆಗ್ತದಲ್ಲ ಅಂತ ಹೇಳಿ ನಾಟಿ ಮಾಡಿ. ಅದಾದ್ಮೇಲೆ ನಮ್ದು ಬೆಳೆಗಾರರ ಸಂಘ ಅಂತ ಇದೆ, ಶ್ರೀಗಂಧ ಬೆಳೆಗಾರರ ಸಂಘ ಅಂತ ಹೇಳಿ ನಮ್ಮ ಬೆಂಗಳೂರಲ್ಲಿ ಒಂದು ನಾವು ಒಂದು ಆರ್ಗನೈಸೇಷನ್ ಮಾಡ್ಕೊಂಡಿದ್ವಿ. ಅದ್ರ ಮುಖಾಂತರ ನಾವು ಹೋರಾಟ ಮಾಡಿ ಇದನ್ನ, ಈ ಕಾನೂನನ್ನ ಫ್ಲೆಕ್ಸಿಬಲ್ ಆಗಿ ಮಾಡಿ ಯಾರು ರೈತ ಬೆಳಿತಾನೆ ಆ ರೈತನಿಗೆ ಹೋಗ್ಬೇಕು ಅದ್ರ ಪ್ರತಿಫಲ ಅಂತ ಹೇಳಿ. ಅದಕ್ಕೋಸ್ಕರ ನಮ್ಮಲ್ಲಿ ಹಾಳಾಗ್ತಾ ಇದೆ ಶ್ರೀಗಂಧ ಬೆಳೆಯೋದನ್ನ ಎಲ್ಲ ನಿಲ್ಲಿಸ್ತಾ ಇದ್ದಾರೆ. ಹೊರದೇಶದಿಂದ, ಹೊರ ರಾಷ್ಟ್ರದಿಂದ ತಂದು ನಾವು ಇವತ್ತು ಶ್ರೀಗಂಧದ ಎಣ್ಣೆಯನ್ನು ತಂದು ಇಲ್ಲಿ ಮಾರ್ತಾ ಇದ್ದಾರೆ. ಸೋಪನ್ನು ಮಾಡಬೇಕು, ಇನ್ನೊಂದು ಇವನು ಕೆತ್ತನೆ ಇವೆಲ್ಲ ಮಾಡಬೇಕು. ನಮ್ಮಲ್ಲಿ ಸ್ವಲ್ಪ ನೀವು ಅವಕಾಶ ಮಾಡಿಕೊಡಿ ಅಂತೇಳಿ ನಾವು ಫಾರೆಸ್ಟ್ ಇಲಾಖೆಗೆ, ಸರ್ಕಾರಕ್ಕೆ ಅವರಿಗೆಲ್ಲ ಮನವಿ ಕೊಟ್ಟು, ಅರಣ್ಯ ಮಂತ್ರಿಗಳಿಗೆಲ್ಲ ಮನವಿ ಕೊಟ್ಟು, ನೀವು ರೈತರಿಗೆ ಉತ್ತೇಜನ ಮಾಡಬೇಕು ಅಂದರೆ ಶ್ರೀಗಂಧ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡಿ, ಈ ಕಾನೂನನ್ನು ನೀವು ಆದಷ್ಟು ಇದನ್ನು ತೆಗೀರಿ, ತೆಗೆದ್ರೆ ರೈತ ಬೆಳೀತಾನೆ, ಇದು ಶ್ರೀಗಂಧದ ನಾಡಾಗ್ತದೆ, ಅಲ್ಲದೆ ಇದ್ರೆ ಏನೂ ಬೆಳೆಯೋಕ್ಕಾಗೋದಿಲ್ಲ, ಇದರಲ್ಲಿ ಶ್ರೀಮಂತರಾಗ್ತಾರೆ ರೈತರು, ಇದನ್ನು ಬೆಳೆಯೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಒಂದು ಪ್ರೇರಣೆ ಕೊಟ್ಟು ಒಂದೊಂದಾಗಿ ಒಂದೊಂದಾಗಿ ಸರ್ಕಾರ ಅದನ್ನು ಫ್ಲೆಕ್ಸಿಬಲ್ ಮಾಡ್ತಾ ಬಂದಿದೆ.
ಈಗ ಹೇಗಿದೆ ಸರ್ ಕಾನೂನು?
ಈಗ ಕಾನೂನು ಹೇಗಿದೆ ಅಂದರೆ ನಾವು ಬೆಳಿಬೋದು, ಎಲ್ಲಿಂದಲಾರು ಗಿಡ ತಂದು ನಾವು ಬೆಳಿಬೋದು, ಅದಕ್ಕೆ ನಮಗೆ ಫುಲ್ ರೈಟ್ ಕೊಡ್ತಾರೆ. ಅಂದರೆ ಕಡಿಯುವಾಗ ಬೇರೆ ಮರ ನಾವು ಕಡಿಯುವಾಗ ಹೇಗೆ ಒಂದು ಬಂದು ಅರಣ್ಯ ಇಲಾಖೆಯವರು ಬಂದು ಮಾಜರ್ ಮಾಡ್ತಾರೋ ಅದೇ ಥರ ಇದನ್ನು ಮಾಜರ್ ಮಾಡಿ ಆಯಿತು ನೀವು ಕಡಿಬೋದು ಅಂತ ಹೇಳ್ತಾರೆ. ಕಡಿದ ಮೇಲೆ ಇದನ್ನು ಪ್ರೋಸೆಸ್ ಮಾಡಿ ನಾವೇ ಪ್ರೋಸೆಸ್ ಮಾಡ್ಬೋದು, ನಾವೇ ಇದರಲ್ಲಿ ಗಂಧದ ಎಣ್ಣೆನ ತೆಗಿಬೋದು, ತೆಗೆದುಬಿಟ್ಟು ಎಕ್ಸ್ಪೋರ್ಟ್ ಮಾಡುವಂಥ ಅವಕಾಶ ಇವತ್ತು
ಬೆಳೆಯೋನಿಗೆ ಆತಂಕ ಏನಿಲ್ಲ, ಒಂದು ಫ್ರೀ ಬೆಳೆ ಇದು ಈಗ.
ಇಲ್ಲ. ಫ್ರೀ ಬೆಳೆ ಮತ್ತು ಕಾವಲು ಮಾತ್ರ ಭಾಳ ಚೆನ್ನಾಗಿ ಕಾವಲು ಕಾಯಬೇಕು ಅಲ್ಲಿವರೆಗೆ. ಕಳ್ಳರು ಜಾಸ್ತಿ ಇದಕ್ಕೆ, ಗಂಧಕ್ಕೆ ಜಾಸ್ತಿ ಬೆಲೆ ಜಾಸ್ತಿ ಅಲ್ವಾ.
ಗಂಧಕ್ಕೆ.
ಈಗ ನೀವು ರಿಸರ್ವ್ ಬ್ಯಾಂಕ್ ಬಾಗಲ್ ತೆಗೆದ್ಬಿಟ್ಟು ನೀವು ಹೋಗಿ ಮನೇಲಿ ಮಲ್ಕೊಂಡ್ರೆ ಬಿಡ್ತಾರ? ರಿಸರ್ವ್ ಬ್ಯಾಂಕ್ ಇದ್ದಂಗೆ ಇದು, ಬೇಕಾದಷ್ಟು ನಿಧಿ ಇದೆ ಇದರಲ್ಲಿ. ನಾವು ತಗೊಂಡೋಗಿ ಏನು ಫ್ರೀಯಾಗಿ ಬಿಟ್ಟರೆ ಎಲ್ಲ ಬಂದು ಕಳ್ಕೊಂಡು ಹೋಗ್ತಾರೆ, ನೋಡ್ತಾರೆ, ಕುಯ್ದು ಇದರಲ್ಲಿ ಇಲ್ವಾ, ಹಾಂ ಇನ್ನೊಂದು ನೋಡ್ತಾರೆ, ಅದರಲ್ಲಿ ಇಲ್ವಾ, ಅವ್ರಿಗೆ ಬೆಳೆದದ್ದು ಕಷ್ಟ ಗೊತ್ತಿಲ್ಲ ಅವರಿಗೆ. ಅದಕ್ಕೋಸ್ಕರ ನಾವು ಯಾವತ್ತೂ ಭದ್ರತೆ, ನಮ್ಮ ಎಲ್ಲ ಇಲ್ಲಿ ಇವರಿದ್ದಾರೆ, ಸೆಕ್ಯೂರಿಟಿ ಇದೆ, ಪೂರ್ತಿ ಸೆಕ್ಯೂರಿಟಿ ಇದೆ. ಈ ಪೂರ್ತಿ 500 ಎಕರೆಗೂ ಕೂಡ ನಾವು ಸೆಕ್ಯೂರಿಟಿ ಇಟ್ಟು ರಾತ್ರಿ ಎಲ್ಲ ಇದರಲ್ಲಿ ಪ್ಯಾಟ್ರೋಲಿಂಗ್ ನಡೀತಾ ಇರ್ತದೆ. ಈ ಕಡೆ ಒಂದು ವೆಹಿಕಲ್ ಹೋಗ್ತಾ ಇರ್ತದೆ, ಆ ಕಡೆಯಿಂದ ಒಂದು ವೆಹಿಕಲ್ ರೌಂಡ್ 500 ಎಕರೆಗೂ ರೋಡು.
ಎಸ್
ಹಾಗಾಗಿ ಅವ್ರ ಹತ್ರ ಎಲ್ಲ ವೆಪನ್ ಇದೆ, ಲೈಸೆನ್ಸ್ ಇದೆ, ಎಲ್ಲ ಇದೆ. ಹಾಗೇನಾದ್ರು ಅಟೆಂಪ್ಟ್ ಮಾಡಿದರೆ ಅವರಿಗೆ ನಾವು ಬೆಸಿ ತೋರಿಸ್ಬೇಕಾದ್ರೆ ಇದೆ.
ಒಟ್ಟು ಸೆಕ್ಯೂರಿಟಿನೂ ಇದೆ ಸರ್. ಒಟ್ಟು ಎಷ್ಟು ಕೋಟಿ ರೂಪಾಯಿದಾಗುತ್ತೆ ಇದು ಒಟ್ಟು ಈಗ ನೀವು ಕೂತ್ಕೊಂಡಿರುವಂಥ ಗಂಧದ ಬೆಲೆ ಒಂದು ಕಾಲಿಗೆ ಒಂದು ದಿವಸಕ್ಕಿದು?
ಇದೆಲ್ಲ ಒಂದು ನೋಡಿ ಇಷ್ಟು ಲೆಕ್ಕಾಚಾರ ಹೇಗಿದೆ ಅಂತಂದ್ರೆ 25 ವರ್ಷ 30 ವರ್ಷ ಆದ್ರೆ ಇದೇನಿದು ಗಂಧದ ಮರ, ಇದೆಲ್ಲ ಗಂಧದ ಮರ, ಇದು ಎಲ್ಲ ಗಂಧದ ಮರ, ಇದೆಲ್ಲ 30 ವರ್ಷಕ್ಕೆ ಇದು ಬೇರು ಸಮೇತ ಕಾಂಡದಲ್ಲಿ ಏನು ಹಾರ್ಟ್ವುಡ್ ಬರ್ತದೆ 35 kg ಬರ್ತದೆ ಒಂದು ಮರದಲ್ಲಿ.
ಒಂದು ಮರದಲ್ಲಿ.
1 ಲಕ್ಷ ಮರಕ್ಕೆ ಇಂಟು 35 ಲಕ್ಷ kg ಬಂತು, ಇಂಟು 15,000,
ಅದರ ಅರ್ಥ ಸಾವಿರಾರು ಕೋಟಿ ಆಗುತ್ತೆ ಬೆಲೆ ಅದರದ್ದು.
ಸಾವಿರಾರು ಕೋಟಿ.
ಈಗ ಎಷ್ಟು ವರ್ಷ ಆಯ್ತು
ನೋಡಿ, ನಾವು 14 ವರ್ಷದಿಂದ ನಾವು ಪ್ಲಾಂಟಿಂಗ್ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ಕೊಳ್ತಾ ಇದೀವಿ. 14 ವರ್ಷದಿಂದ, ಅದಕ್ಕಿನ್ನು ಒಂದು 10 ವರ್ಷ ಆಗ್ಬೇಕು. ಹಾಗೆ ಫೇಸ್ ಮ್ಯಾನರ್ ಒಂದು ವರ್ಷ ಒಂದು 20,000, ಒಂದು ವರ್ಷ ಒಂದು 15,000, ಒಂದು ವರ್ಷ 50,000 ಈ ಥರ ನಾಟಿ ಮಾಡ್ಕೊಂಡು ಇವತ್ತು ಕೂಡ ನಾಟಿ ಮಾಡ್ತಾ ಇದ್ವಿ. ಇದುವರೆಗೂ ಮಾರಿಲ್ಲ. ಆಗ್ಬೇಕಲ್ಲ, ಅದಕ್ಕೆ ವಯಸ್ಸಾಗ್ಬೇಕು.
ಸೊ ಒಂದು ಅಂತ ಹೇಳಿದ್ರೆ ಈಗ ಸಾವಿರಾರು ಕೋಟಿ ಗಂಧದ ಮಧ್ಯೆ ನಾವು ಕೂತ್ಕೊಂಡಿದ್ದೇವೆ.
ಇವಾಗ
ಅವಾಗ ನೀವು ಒಂದು ಲಾರಿ ತಗೊಂಡೋಗ್ಬೇಕು ಸರ್ ದುಡ್ಡು ತರಬೇಕಾದ್ರೆ,
<laughs>
ಅವತ್ತು ನೋಟ್ ಇರುತ್ತೋ ಇಲ್ಲ. ತಾವು ಹೇಳ್ತಾ ಇದ್ರೆ ತಂಬಾಕು ಬೆಳೆ ಅಂತ ಸ್ಟಾರ್ಟಿಂಗ್ ಅಲ್ಲಿ ತಂಬಾಕು ಬೆಳೆ ಏನ್ ಸರ್ ಬೆಳೆಯುವುದಕ್ಕೆ ಏನ್ ಕಾನೂನು ಇದೆ ಈ ರಾಜ್ಯದಲ್ಲಿ? ಏನ್ ಬೆಳೆಯುವುದು, ಎಷ್ಟು?
ಈಗ ತಂಬಾಕು ಅಂದ್ರೆ ಈ ಅಗಿತಾರಲ್ಲ ಆ ತಂಬಾಕಲ್ಲ ಇದು. ಇದು ಸಿಗರೇಟ್, VFC tobacco ಅಂತೇಳಿ ಸಿಗರೇಟ್ ಮಾಡಿ. ಈ ಭಾಗ ಶಿವಮೊಗ್ಗದಿಂದ ಹಿಡಿದು ಶಿವಮೊಗ್ಗ, ಹಾಸನ, ಅರಕಲಗೂಡು ತಾಲೂಕು, ಪಿರಿಯಾಪಟ್ಟಣ ತಾಲೂಕು, ಹುಣಸೂರು ತಾಲೂಕು, HD ಕೋಟೆ, ಹೀಗೆ ಒಂದು ಟ್ರಾನ್ಸಿಷನಲ್ ಬೆಲ್ಟ್ ಇದು. ಅತಿ ಮಲೆನಾಡು ಅಲ್ಲ, ಅತಿ ಬಯಲುಸೀಮೆ ಅಲ್ಲ, ಈ ಒಂದು ಭಾಗದಲ್ಲಿ ಅರೆ ಮಲೆನಾಡು ಈ ಭಾಗದಲ್ಲಿ ಆ VFC ಯಾವ ಬೆಳೆ ಮೇಲೆ ಚೆನ್ನಾಗಿ ಬರ್ತದೆ ಇಲ್ಲಿ, ಅದು ಇದು ಅಂತ ಏನಿಲ್ಲ.
ಅರೆ ಮಲೆನಾಡು.
ಯಾವ ಬೆಳೆ ನೀವು ಮಾಡಿದ್ರು ಕೂಡ ಇಲ್ಲಿ ಚೆನ್ನಾಗಿ ಹೊರಂಥ ಜಾಗ ಇದು. ಈ ITC ಕಂಪ್ನಿಯವರು ಮೊದಲು VFC ಟೊಬ್ಯಾಕೋನ ತಂದು ಇಂಟ್ರೊಡ್ಯೂಸ್ ಮಾಡಿ ಇಲ್ಲಿ ಸ್ಮಾಲ್ ಸ್ಕೇಲಲ್ಲಿ ಮಾಡಿದ್ರು. ಇವಾಗ ತುಂಬ ಲಾರ್ಜ್ ಸ್ಕೇಲಲ್ಲಿ ಈಗ ಆಗ್ತಾ ಇದೆ. ಅವಾಗೆಲ್ಲ 2 ಮಿಲಿಯನ್ 3 ಮಿಲಿಯನ್ kgs ಬೆಳೀತಿದ್ರು. ಈಗ 20 ಮಿಲಿಯನ್, 50 ಮಿಲಿಯನ್, 100 ಮಿಲಿಯನ್ kgsವರೆಗೂ ಈಗ ಬೆಳೀತಾ ಇದ್ದಾರೆ ಕರ್ನಾಟಕದಲ್ಲಿ. ಎಸ್, ಕರ್ನಾಟಕ ಅಂತಂದ್ರೆ ಈ ಭಾಗದಲ್ಲೇ ಅದು ಬೆಳೆಯೋದು ಹೆಚ್ಚಿಗೆ. ಅವಾಗ ಮುಂಚೆ ಕೆಜಿಗೆ 3.5 ರೂಪಾಯಿ 4 ರೂಪಾಯಿ ಇತ್ತು. ನಾನು ಹೇಳ್ತಾ ಇರೋದು 1971 72ನೇ ಇಸ್ವಿನ. ಈಗ ಅದೇ ಇವತ್ತು 300 ರೂಪಾಯಿ, 320 ರೂಪಾಯಿ, 350 ರೂಪಾಯಿವರೆಗೂ ಆಗಿದೆ ಒಂದು ಕಿಲೋಗೆ. ಒಳ್ಳೆ ಗ್ರೇಡ್ದು ಚೆನ್ನಾಗಿ ಬರ್ತಾ ಇದೆ. ಬಟ್ ಶ್ರಮ ಜಾಸ್ತಿ ಅದಕ್ಕೆ. ಸೌದೆ ನಾವು ಮರ ಸೌದೆನ ನಾವು ಅದಕ್ಕೆ ಸುಡಬೇಕು. ಸೌದೆ ಸುಟ್ಟು ಅದರಲ್ಲಿ ಹೀಟಲ್ಲಿ ಬಂದದ್ದನ್ನು ಫ್ಲೂ ಕ್ಯೂರ್ಡ್ ಅದು ಹೊಗೆ ಸೊಪ್ಪು ವರ್ಜೀನಿಯಾ ಫ್ಲೂ ಕ್ಯೂರ್ಡ್ ಅದಕ್ಕೋಸ್ಕರನೇ ಡೈರೆಕ್ಟ್ ಬೆಂಕಿಗೆ ಅದು ಹಿಡಿಯೋಕ್ಕಾಗೋದಿಲ್ಲ. ಪೈಪಲ್ಲಿ ಹೋಗಬೇಕು ಶಾಖ, ಆ ಶಾಖದಲ್ಲಿ ಆ ಎಲೆ ಒಣಗಬೇಕು ಬಾರ್ನಲ್ಲಿ. ಒಣಗಿದ ಮೇಲೆ ಅದನ್ನು ತಗೊಂಡೋಗಿ ಪ್ಯಾಕ್ ಮಾಡಿ ಮಾರ್ಕೆಟ್ ಮಾಡಿ. ಈ ವ್ಯವಸ್ಥೆ.
ಆ ಗಿಡ ಹೇಗೆ ಸರ್ ಕಸಿ ಮಾಡೋದು ಹೇಗೆ ಅದನ್ನ?
ಕಸಿ ಅಲ್ಲ, ಸಣ್ಣ ಬೀಜ, ಆ ಬೀಜನ ನೆಟ್ಟು ಪಾತಿ ಮಾಡಿ ಅದನ್ನ ತಗೊಂಡೋಗಿ ಮೇನ್ ಫೀಲ್ಡಿಗೆ ಪ್ಲಾಂಟೇಶನ್ ಮಾಡಿ. ಅದೆಲ್ಲ ಪ್ರೋಸೆಸ್ ಎಲ್ಲ ಹೊಲದಲ್ಲೇ ಅದನ್ನ ಪ್ಲಾಂಟಿಂಗ್ ಮಾಡೋದು.
ಅಲ್ಲಿ ಹೊಲದಲ್ಲಿ
ಅದಕ್ಕೊಂದು ಅವಾರ್ಡ್ ಕೊಟ್ಟಿದ್ದಾರೆ, ನನ್ನ ನ್ಯಾಷನಲ್ ಅವಾರ್ಡ್ ಬಂದು. ಆ ನರ್ಸರಿ ಮಾಡೋದುವಾಗ ಮುಂಚೆ ಎಲ್ಲ ಎಲ್ಲೆಲ್ಲಿ ಕೆರೆ ಇರ್ತದೆ ಆ ಕೆರೆ ಭಾಗಕ್ಕೆ ಹೋಗ್ಬಿಟ್ಟು ಎಲ್ಲ ಮಡಿ ಮಾಡಿ ಅದಕ್ಕೆ ಬೀಜ ಹಾಕಿ ಅದನ್ನು ಹುಲ್ಲು ಮುಚ್ಚಿ ಅದನ್ನು ಗಿಡ ಇಷ್ಟಿಷ್ಟು ಹತ್ರ ಬಂದಮೇಲೆ ತಗೊಂಡೋಗಿ ಮೇನ್ ಫೀಲ್ಡಿಗೆ ಪ್ಲಾಂಟೇಶನ್ ಮಾಡ್ತಾಯಿದ್ರು. ಈಗ ಅದನ್ನು ನೋಡಿ ನನಗೆ ಗೊತ್ತಾಯಿತು, ಇದು ಯಾಕೋ ಇದು ಭಾಳ ಕಷ್ಟದ ಕೆಲಸ. ನಾವು ಲಾರ್ಜ್ ಸ್ಕೇಲಲ್ಲಿ ಬೆಳೀತಿದ್ವಲ್ಲ, ನಾನೇ ಅದಕ್ಕೊಂದು ಪ್ರಯೋಗ ಮಾಡಿ ಒಂದು ನಮ್ಮದು ಟ್ರೇ ಬರ್ತಾ ಇದೆಯಲ್ಲ, ಈಗ ನೋಡಿದ್ರೆ ನೀವು ನರ್ಸರೀಸ್ ಎಲ್ಲ ತಗೊಂಡು ಹೋಗ್ತಾರಲ್ಲ, ಆ ಟ್ರೇನ ಆ ಥರದ ನಾನೇ ಮುಂಚೆ ಕಂಡುಹಿಡ್ದಿದ್ದು. ಮೊದಲು ನಮ್ಮದು ನ್ಯೂಸ್ ಪೇಪರ್ದು ಒಂದು ಈ ಕಾಫಿ ಟೀ ಕುಡಿದ್ರಲ್ಲ ನೀವು, ಆ ಥರದ ಲೋಟದ ಥರ ಮಾಡಿಸಿದ್ದು ನಾನು. ತಗೊಂಡೋಗಿ ಅದನ್ನು ನ್ಯೂಸ್ ಪೇಪರ್ನ ಹೊಲಿಸಿ ಅದಕ್ಕೆ ಸ್ವಲ್ಪ ಮಣ್ಣು ತುಂಬಿ ಅದಕ್ಕೆ ಸಣ್ಣ ಬೀಜ ಟೈಲರ್ ಹತ್ರ ಅದನ್ನು ಬೀಜ ಹಾಕಿ ಅದಕ್ಕೆ ಬೀಜ ಸ್ವಲ್ಪ ಇಷ್ಟೇ ಹತ್ರ ಗಿಡ ಬಂದಮೇಲೆ ತಗೊಂಡೋಗಿ ಎಲ್ಲೆಲ್ಲಿ ಗಿಡ ಹಾಳಾಗಿದೆ ಮೇನ್ ಫೀಲ್ಡಲ್ಲಿ ನಾಟಿ ಮಾಡ್ತಾರೆ, ಸುಮಾರು ಹೋಗ್ಬಿಡ್ತದೆ ಅರ್ಧಕ್ಕರ್ಧ.
ಟೈಲರ್ ಹತ್ರ
ಅಲ್ಲಿಗೆ ತಗೊಂಡೋಗಿ ಪ್ಲ್ಯಾಂಟಿಂಗ್ ಮಾಡ್ದೆ, ಅದು ಚೆನ್ನಾಗಿ ಬಂತು. ಅದಾದಮೇಲೆ ನಾನು ಹೋಗಿ ಬೆಂಗಳೂರಿಗೆ ಹೋಗಿ ಆ ಟ್ರೇನ ಮಾಡಿಸ್ಕೊಂಡು ಬಂದು ಸ್ಟರ್ಲೈಸರ್ ಕೋಕೋಪಿತ್ತು ಅದು ತುಂಬಿಸಿ ಆಮೇಲೆ ಇದನ್ನು ಮಾಡಿದೆ. ಇದೊಂದು ಒಳ್ಳೆಯ ಪ್ರಯೋಗ ಆಯಿತು. ಆಮೇಲೆ ಕೊನೆಗೆ ಇವಾಗ ಕರ್ನಾಟಕದಲ್ಲಿ, ಆಂಧ್ರದಲ್ಲಿ, ಗುಜರಾತಲ್ಲಿ ಇದೇ ಟೆಕ್ನಾಲಜಿನ ಉಪಯೋಗಿಸಿ ಈಗ ಪೂರ್ತಿ ಎಲ್ಲ ನರ್ಸರೀಸ್ ಅದೇ ಥರ ಮಾಡ್ತಾರೆ. ಅದಕ್ಕೆ ಗೌರ್ಮೆಂಟ್ ಆಫ್ ಇಂಡಿಯಾದಲ್ಲಿ ನಾನು ಕರೆದು ಡೆಲ್ಲಿನಲ್ಲಿ ಟೆಕ್ನಾಲಜಿ ಲ್ಯಾಂಡಿಂದ ಇವತ್ತು ಲ್ಯಾಬಿಗೆ ಬಂದಿದೆ. ಆ್ಯಕ್ಚುಲಾಗಿ ಲ್ಯಾಬಿಂದ ಲ್ಯಾಂಡಿಗೆ ಬರಬೇಕಾಗಿತ್ತು. ಒಬ್ಬ ಪ್ರೋಗ್ರೆಸಿವ್ ಫಾರ್ಮರ್ ಕರ್ನಾಟಕದಿಂದ ಬಂದು ಈ ಟೆಕ್ನಾಲಜಿಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನನಗೆ ಅವಾರ್ಡ್ ಮಾಡುವಾಗ ಹೇಳಿದೆ, ಕೋಟ್ ಮಾಡಿ.
ಕೋಟ್ ಮಾಡಿದ್ರು. ತಂಬಾಕನ್ನ ನೀವು ಗದ್ದೆಯಲ್ಲಿ ಹಾಕ್ತೀವ ಬೀಜವನ್ನ ಎಷ್ಟು ತಿಂಗಳಿಗೆ ಬೆಳೆ ಬರುತ್ತೆ?
ನರ್ಸರಿ 2.5 ತಿಂಗಳು, ನರ್ಸರಿಯಿಂದ ಮೇನ್ ಪ್ಲಾಂಟೇಶನ್ 3 ತಿಂಗಳು ಮುಗೀತು, ಅಲ್ಲಿ ಕ್ಲೋಸ್ ಆದದ್ದು ಆಯಸ್ಸು.
ಅಲ್ಲ, ಮೇನ್ ಪ್ಲಾಂಟೇಶನ್ ಅಂತ ಹೇಳಿದ್ರೆ ಇದರಲ್ಲಿ
ಅಂದರೆ ನಾವು ನರ್ಸರಿ ಎಲ್ಲೋ ಒಂದು ಕಡೆ ಪಾತಿ ಮಾಡಿರ್ತೀವಿ, ಜಾಸ್ತಿ ಗಿಡ ಇರ್ತದೆ. ಅದನ್ನು ತಗೊಂಡೋಗಿ ಅದನ್ನು 3 ಅಡಿಗೆ 3 ಅಡಿಗೆ ಒಂದು 3 ಅಡಿ 3 ಅಡಿಗೆ ಒಂದು ರಿಡ್ಜ್ ಹೊಡೆದು ಆ ರಿಡ್ಜ್ ಮೇಲೆ 2 ಅಡಿಗೆ 2 ಅಡಿಗೆ ಒಂದೊಂದು ಪ್ಲಾಂಟಿಂಗ್ ಮಾಡ್ತಾರೆ. ಅದು ಒಂದು 3 ತಿಂಗಳು ಆದ ತಕ್ಷಣ ಅದು ಹಾರ್ವೆಸ್ಟ್ ಮಾಡ್ತೀವಿ. ಎಲೆನ ಹಾರ್ವೆಸ್ಟ್ ಮಾಡೋದು.
ಅದು ಅಗಲವಗಲವಾದ ಎಲೆ ಬರೋದು.
ಎಲೆ ನೀವು ನೋಡಿದಿರಿ, ಆ ಎಲೆನ ಯಾವ್ಯಾವ್ದು ತಳಗಡೆಯಿಂದ ನಾವು ಹಾರ್ವೆಸ್ಟ್ ಮಾಡ್ಕೊಂಡು ಹೋಗ್ತೀವಿ.
ಹಾ, ಎಲೆ ಬರುತ್ತೆ,
ಯಾವುದು ಅದು ಮೆಚೂರ್ ಆಗಿದೆ, ರೈಪ್ ಆಗಿದೆ, ಅದನ್ನು ನೋಡಿ ಅದನ್ನು ತೆಗಿತಾ ಹೋಗ್ತೀವಿ.
ಕಟ್ ಮಾಡ್ತೀರಾ?
ಇಲ್ಲ ಹಾಗೆ ಹಿಂಗಂದ್ರೆ ಸಾಕು ಬರ್ತದೆ.
ಈಗ ನೀವು ಬಿಸಿ ಕೊಡೋದಂದ್ರಲ್ಲ, ಶಾಖ ಯಾವಾಗ
ಶಾಖ ಅದನ್ನು ತಗೊಂಡೋಗಿ ಅದನ್ನೆಲ್ಲ ದಾರ ಒಂದೊಂದಕ್ಕೆ ಪೋಣಿಸಿ ಅದು ಬ್ಯಾರನ್ ಮನೆಗೆ ನಾವು ಅದು ಇಟ್ಟು
ಮನೆ ಮುಂದೆ ಕಟ್ಟಾಕ್ಬೇಕು ಅಂದ್ರೆ ಜಾಗದಲ್ಲಿ.
ಹಾಂ, ಅಂದ್ರೆ ಆ ಮನೆ ಮೇಲ್ಭಾಗದಲ್ಲಿ ಬ್ಯಾಂಬೂ ಇರ್ತದೆ, step by step step by step ಈ ಥರ ಒಂದು ಅದನ್ನು ಒಂದ್ರ ಮೇಲೆ ಒಂದ್ರ ಕಟ್ಟಿರ್ತಾರೆ. ಕೆಳಗಡೆ ಪೈಪ್, ಫ್ಲೂ ಪೈಪ್ ಇರ್ತದೆ. ಹೊರಗಡೆಯಿಂದ ಬೆಂಕಿ ಹಾಕಿ ಆ ಪೈಪ್ ಮುಖಾಂತರ ಆ ಹೀಟು ರೇಡಿಯೇಷನ್ ಆಗಿ ಆ ಹೀಟು ಅದಕ್ಕೆ ಎಲೆಗೆ ತಾಗ್ದು.
ಸೊ ಚರ್ಮವನ್ನ ಹೇಗೆ ಒಣಗಿಸ್ತಾರೆ ಸೇಮ್ ಅದೇ ರೀತಿ ಒಣಗಿಸೋದು.
ಹಾಂ, ಅದೇ ಥರ ಬ್ಯಾರನ್ ಹೈಟು ಸುಮಾರು 18 ಅಡಿ ಹೈಟ್, ಆ ಥರ ಅದನ್ನು ಒಣಗಿಸಿ.
ನಂತರ ಇದರಲ್ಲಿ ಮಾರ್ಕೆಟಿಂಗ್ ಮಾಡೋದು, ಯಾಕಂದ್ರೆ ಎಲ್ಲಿ ಬೇಕಾದ್ರಲ್ಲೂ ತಂಬಾಕು ಮಾರ್ಲಿಕ್ಕೆ ಆಗುದಿಲ್ಲ. ಮಾರ್ಕೆಟಿಂಗ್ ಮಾಡೋದು ಹೇಗೆ ಸರ್ ಸಿಸ್ಟಮ್? ಅಂದ್ರೆ ಎಲ್ಲಿ ಹೋಗಿ ಕೊಡ್ಬೇಕು ಇದನ್ನ?
ಅದಕ್ಕೆ ಮುಂಚೆ ಎಲ್ಲ ಹಾಗೆ ಇತ್ತು, ಎಲ್ಲಿ ಬೇಕಿದ್ರೂ ನಾವು ಮಾರಾಟ ಮಾಡ್ಬೋದು. ಈಗ ವ್ಯವಸ್ಥೆ ಬದಲಾಗಿ ಟೊಬ್ಯಾಕೊ ಬೋರ್ಡ್ ಅಂತೇಳಿ ಮಾಡಿದೆ ಗೌರ್ಮೆಂಟ್ ಆಫ್ ಇಂಡಿಯಾ. ಅವರು ಒಂದೊಂದು ಜಾಗ ಮಾಡಿದ್ದಾರೆ ಒಂದೊಂದು ಏರಿಯಾದಲ್ಲಿ. ಈಗ ನಮ್ಮಲ್ಲಿ ರಾಮನಾಥಪುರ ಎಷ್ಟು ಲೈಸೆನ್ಸ್ ಅವರು ಇಲ್ಲಿ ರಾಮನಾಥಪುರದಲ್ಲಿ ಮಾರಬೇಕೋ ಅವ್ರು ಮಾತ್ರ ಮಾರಬೇಕು. TBGR number ಅಂತ ಇರ್ತದೆ, ಆ ಗ್ರೋಯರಿಗೆ ಒಂದು ನಂಬರ್ ಕೊಟ್ಟಿರ್ತಾರೆ. ಆ ನಂಬರ್, ಆ ಪಾಸ್ಬುಕ್ ತಗೊಂಡೋಗಿ ಅವರು ಬೇಲೆಲ್ಲ ಪ್ರೋಸೆಸ್ ಮಾಡಿದ ಮೇಲೆ ಗ್ರೇಡ್ ಮಾಡಬೇಕು. ಗ್ರೇಡ್ ಮಾಡಿದ ಮೇಲೆ ಪ್ಯಾಕ್ ಮಾಡಬೇಕು. ಪ್ಯಾಕ್ ಮಾಡಿದ ಮೇಲೆ ಅವ್ರು ಇಂಥ ದಿವಸ ಬರ್ತಾರೆ ಬೈಯರು ನೀವು ಅಂತೇಳಿ ಅಲ್ಲಿ ಹೋಗಿ ಮಾರ್ಕೆಟಲ್ಲಿ ಇಟ್ಟು ಅದು ಆ್ಯಕ್ಷನ್ ಆಗ್ತದೆ. ಅದೇ ಥರ ಪಿರಿಯಾಪಟ್ಟಣ, ಹುಣಸೂರು, HD ಕೋಟೆ ಈ ಭಾಗದಲ್ಲೆಲ್ಲ ಇವು ಟೊಬ್ಯಾಕೊ ಬೋರ್ಡ್ ದೊಡ್ಡ ದೊಡ್ಡ ವೇರ್ ಹೌಸ್ಗಳಿದಾವಲ್ಲ, ಅಲ್ಲಿ ಕಾಣಿಸ್ತದಲ್ಲ.
ಲೈಸೆನ್ಸ್ ಇಲ್ಲಾರ್ದೆ ಬೆಳೆಯುವ ಹಾಗಿಲ್ಲ.
ಇಲ್ಲ, ಲೈಸೆನ್ಸ್ ಇರಲೇಬೇಕು.
ಲೈಸೆನ್ಸ್ ಇದ್ರಷ್ಟೇ ಎಷ್ಟು ಬೇಕಾದ್ರೂ ಟನ್ ಬೇಕಾದ್ರೂ ಬೆಳ್ಕೋಬಹುದು.
ಅಲ್ಲ, ಅವ್ನಿಗೆ ಎಷ್ಟು ಕೆಪಾಸಿಟಿ ಲೈಸೆನ್ಸ್ ಕೊಟ್ಟಿರ್ತದೋ ಅಷ್ಟು. ಜಾಸ್ತಿ ಬೆಳೆದ್ರೂ ಅವ್ರು ತಗೊಳ್ಳೋದಿಲ್ಲ ಇಲ್ಲಿ
ನೀವು ಎರಡು ತಂಬಾಕು ವಿಶೇಷವಾಗಿ ಹೇಳಿದ್ರ, ಒಂದು ಸಿಗರೇಟಿಗೆ ಅಂತ ಹೇಳಿ, ಇಲ್ಲಿ ಬೆಳೆಯೋದು ಸಿಗರೇಟಿಗೆ, ಈ ತಿನ್ನೋದಕ್ಕೆ ಬೆಳೀತಾರೆ ಅದೆಲ್ಲ
ಸಿಗರೇಟ್. ಅದು ನಮ್ಮ ಅದು ಆ ಕಡೆ ಧಾರವಾಡ, ಆ ಕಡೆ ನಿಪ್ಪಾಣಿ, ಆ ಕಡೆ ಇದೆಯಲ್ಲ, ಅಲ್ಲಿ ಆ ಭಾಗದಲ್ಲಿ ಬೆಳೀತಾರೆ.
ತಿನ್ನೋದು ಅದು ಬೇರೆನೇ. ಅದು
ಅದು ಬೇರೆನೆ. ಅದು ಈ ಥರ ಬೆಂಕಿನಲ್ಲಿ ಬೇಯಿಸೋದಿಲ್ಲ ಅದನ್ನು. ಅದು ನೆರಳಲ್ಲಿ ಈ ಥರ ಶೆಡ್ ಇದೆಯಲ್ಲ, ಶೆಡ್ಡಲ್ಲಿ ನೆರಳಲ್ಲಿ ನೇತಾಕ್ಬಿಡ್ತಾರೆ ಸುಮ್ಮನೆ. ಎಷ್ಟೋ ದಿನ ಆದಮೇಲೆ ಅದು ಈ ಕೋಲ್ಡ್ ಡ್ರೈಯಲ್ಲಿ ಅದೇ ಥರ ಒಣಗಿ ಡ್ರೈ ಆಗಿ ದಪ್ಪ ಎಲೆ ಅದು ಸಹ. ಇದು ಅಷ್ಟು ದಪ್ಪ ಇರೋದಿಲ್ಲ.
ಇದರಷ್ಟು ಅಗಲನೂ ಇರುವುದಿಲ್ಲ, ಅದು ಎಲೆ ಅಗಲ ಇರುವುದಿಲ್ಲ.
ಹಾಂ ಹಾಂ ಹೌದು ಹೌದು ಹೌದು. ನೀವು ನೋಡಿದ್ರಲ್ಲ, ಅದು ಮುರಿದು ಮುರಿದು ತಿಂತಾರಲ್ಲ, ಇದೇ ಬೇರೆ.
ಅದೇ ಬೇರೆ, ಇದೇ ಬೇರೆ. ಇದು ಕೇವಲ ಸಿಗರೇಟಿಗೋಸ್ಕರ.
ಸಿಗರೇಟಿಗೆ ಮಾತ್ರ. ಸಿಗರೇಟ್
ನೀವ್ಯಾಕೆ ತಂಬಾಕು ಬೆಳೆನ ನಿಲ್ಲಿಸ್ತೀರಾ ಕೊನೆಯದಾಗಿ?
ನಮಗೇನಂದ್ರೆ ಒಂದು ಜೊತೆಗೆ ನಮ್ಮ ಮನಸ್ಸಿಗೆನೆ ನಮ್ಮ ಕುಟುಂಬದಲ್ಲಿ ಬೇಡ ಇನ್ನು ಹೊಗೆಸೊಪ್ಪು ಬೆಳೆಯೋದಕ್ಕೆ ಸಿಕ್ಕಾಪಟ್ಟೆ ವರ್ಕರ್ಸ್ ಬೇಕು, ಅದಕ್ಕೆ ನಾವು ಬೇಯಿಸೋದಕ್ಕೆ ಮಾಡ್ತಿದ್ವಲ್ಲ. 1 kg cured tobacco ಬರಬೇಕು ಅಂತಂದರೆ 13 kg ಇದು ಸೌದೆನ ನಾವು ಸುಡಬೇಕು.
ಸೊ ಪರಿಸರ ನಾಶ ಆಗುತ್ತೆ ಹೊಗೆ ಸೊಪ್ಪು ಬೆಳೆಯುವುದರಿಂದ.
ಖಂಡಿತ ಖಂಡಿತ ಪರಿಸರ ನಾಶ ಆಗ್ತದಲ್ಲ ಅಂತೇಳಿ ನಮ್ಗೆ ಒಂಥರ ಜ್ಞಾನೋದಯ ಆದಂಗಾಗಿ ಬೇಡ ಇನ್ನು ನಿಲ್ಸೋಣ ಅಂತೇಳಿ ಅದು ಆ ಕಾಡಿಗೆ ಇದನ್ನು ಹಾಕಿರೋದು. ಮತ್ತೆ ಕಾಡನ್ನು ಮಾಡಿದ, ರೀಜನ್ರೇಟ್
ರೀಜನರೇಟ್ ಮಾಡಿದ್ರೆ. ಹೀಗಾಗಿ ಇದು ಗಂಧದ ಕಾಡಾಯ್ತು.
ಕಾಡಾಯ್ತು,
ಈಗ ಗಂಧ ಹಾಕುವ ಹೊತ್ತಿಗೆ ಸರ್ 1 ಲಕ್ಷ ಮರ ಇವತ್ತಿನವರೆಗೂ ಕಡ್ದಿಲ್ಲ ಇನ್ನೊಂದು.
ಕಡ್ದಿಲ್ಲ. ಅದೆಲ್ಲ 14 ವರ್ಷ 15 ವರ್ಷ ಆಗಿದೆ.
ಆಗ ಇದಕ್ಕೂ ಅದೇ ರೀತಿ ಮಾರುಕಟ್ಟೆ ಇದೆ ಅಂತ ಹೇಳಿದ್ರೆ
ಮಾರುಕಟ್ಟೆ ಅಲ್ಲಿಗೆ ಹೋಗ್ಬೇಕಾಗಿಲ್ಲ. ಇದು ಈಗೆಲ್ಲ ಕಾನೂನು ನಾನು ಹೇಳಿದ್ನಲ್ಲ, ಕೆಲವು ತುಂಬ ಮಾರ್ಪಾಡಾಗಿದೆ. ನಾವೇ ಅರಣ್ಯ ಇಲಾಖೆಗೆ ಇದನ್ನು ನಾವು ಕಡಿತೀವಪ್ಪ ಅಂತ ಹೇಳ್ಬಿಟ್ಟು ಅವ್ರನ್ನ ಕರ್ಕೊಂಡೋಗಿ ಒಂದು ಪರ್ಮಿಟ್ ಕೊಡ್ತಾರೆ. ತಗೊಂಡು ಬಂದು ಇಲ್ಲೇ ಕಟ್ ಮಾಡಿ ನಾವೇ ಪ್ರೋಸೆಸ್ ಮಾಡಿ ಅದನ್ನು, ಯಾಕೆಂದರೆ ಹಾರ್ಟ್ವುಡ್ ಇರ್ತದಲ್ಲ ಅದನ್ನು ಮಾತ್ರ ನಾವು ತಗೋಬೇಕು, ಇದನ್ನು ಬೇರೆ ಅದಕ್ಕೆ ಯಾವ್ದಾದ್ರು ಉಪಯೋಗಿಸ್ಬೋದು. ಆಮೇಲೆ ಅದನ್ನು ಎಣ್ಣೆ ನಾವು ತೆಗೆಯುವಂಥ ಪ್ರೋಸೆಸಿಂಗ್ ಇರ್ತದೆ, ಅದು ಮಾಡಿ ಆಯಿಲ್ ಎಕ್ಸ್ಟ್ರಾಕ್ಷನ್ ಮಾಡಿ CO2 extraction ಅಂತ ಇದೆ.
ಆ ರೀತಿ
ಇನ್ನು ಬೇರೆ ಥರ ನೀರಲ್ಲಿ ಅದನ್ನು ಬಟ್ಟಿ ಇಳಿಸೋವಂಥದ್ದು ಇದೆ. ಇದೆಲ್ಲ ಬಟ್ಟಿ ಇಳಿಸೋದು, ಆಯಿಲ್ ಬರ್ತದೆ. ಆಯಿಲನ್ನು ನಾವು ಗೌರ್ಮೆಂಟ್ ಆಫ್ ಇಂಡಿಯಾ ಪರ್ಮಿಟ್ ಕೊಡ್ತದೆ, ಎಕ್ಸ್ಪೋರ್ಟ್ ಮಾಡೋದಕ್ಕೆ ನಮಗೆ ಎನ್ಕರೇಜ್ ಮಾಡ್ತದೆ.
ಆ ನಂತರ ಇದನ್ನ ಎಕ್ಸ್ಪೋರ್ಟ್ ಮಾಡ್ಬೋದು.
ಹಾಗೆ ಮರ ಕಡ್ದು ಮರ ಕೊಟ್ಟರೆ ಏನು ಲಾಭ ಇಲ್ಲ,
ಮಧ್ಯದಷ್ಟೇ ಆಯಿಲ್ ಇದು ತೆಗೆದೇ ಫರ್ಮೆಂಟೇಶನ್ ಮಾಡೇ ಕೊಡಬೇಕು.
ಕೊಡಬೇಕು. ಅದನ್ನು ಕೊಟ್ಟರೆ ಅದಕ್ಕೆ ಬೆಲೆ ಜಾಸ್ತಿ, ವ್ಯಾಲ್ಯೂ ಆ್ಯಡೆಡ್ ಮಾಡಬೇಕು. ಯಾವುದನ್ನು
ಆಗ್ಲೇ ಒಬ್ಬ ಕೃಷಿಕ ಉತ್ತಮವಾಗಿ ಲಾಭ ತಗೊಳ್ಳಿಕ್ಕೆ ಸಾಧ್ಯ ಅಂತೀರಾ.
ತಗೊಳ್ಳೋ ಸಾಧ್ಯ.
ನೀವು 98ರಲ್ಲಿ ಸ್ಟಾರ್ಟ್ ಮಾಡ್ತೀರಾ.
98ರಲ್ಲಿ
ಆಗ ವೀರಪ್ಪನ ಹಾವಳಿ ಜಾಸ್ತಿ, ನಿಮ್ಗೆ ಯಾವತ್ತೂ ನೆನಪಾಗ್ಲಿಲ್ವಾ?
ಅದೇನೋ ನಮಗೊಂಥರ ಬಂಡಧೈರ್ಯ,
ಯಾಕಂದ್ರೆ ವೀರಪ್ಪನ ಅವಾಗೆಲ್ಲ ಕಾಡ ಗಂಧ ಗಂಧ ಅಂತ. ಯಾಕೆಂದ್ರೆ ಸ್ಯಾಂಡಲ್ವುಡ್ ಅನ್ನೋದು, ಗಂಧ ಅನ್ನೋದು ಈಗ ಸರಳವಾದ ಭಾಷೆಯಲ್ಲಿ ಬಂದ್ಬಿಟ್ಟಿದೆ. ಆದ್ರೆ 20 ವರ್ಷದ ಕೆಳಗೆ ಹಾಗಿರ್ಲಿಲ್ಲ.
ಭಯ
ಅದಕ್ಕೊಂದು ಭಯ ಇತ್ತು, ಗಂಧನ ಇಲ್ಲ ಹಾಕುದು, ಹಿಡ್ಕೊಂಡು ಹೋಗ್ತಾರ ಅಂತೇಳಿ. ಅದಕ್ಕೆ ಹೇಳಿದ್ದ ನಿಮಗೆ ಯಾರಾದ್ರೂ ಮರದ ಒಂದು
ಇಲ್ಲ ಸರ್. ಇದು ನಮ್ಮ ಗಂಧದ ನಾಡಿದು, ನಾವು ಹುಟ್ಟಿರದೆ ಗಂಧದ ನಾಡಲ್ಲಿ. ನಾವು ಅದನ್ನ ಬಿಟ್ಬಿಟ್ಟು ನಾವು ತಂಬಾಕು ಬೆಳೀತಾ ಕೂತ್ಕೊಂಡ್ರೆ ಯಾವ್ದು ಅದು ಯಾತಕ್ಕೂ ಬೇಡದೇ ಇರೋದು ಅದು. ಇದು ಎಂತ, ಇದು ಗಂಧಕ್ಕೆ ಎಷ್ಟು ಬೆಲೆ ಇದೆ ಇವತ್ತಲ್ಲ ನಾಳೆ. ಇದು ನಾನೊಬ್ಬ ದುಡ್ಡು ತಗೊಳ್ಬೋದು, ಬಟ್ ಎಷ್ಟು ಲಕ್ಷ ಜನಕ್ಕೆ ಇದು ಎಣ್ಣೆ ಕೊಡ್ತದೆ, ಸೌಂದರ್ಯಕ್ಕೆ ಎಷ್ಟಾಗ್ತದೆ, ಮೆಡಿಸಿನ್ಗೆ ಎಷ್ಟಾಗ್ತದೆ, ನಮ್ಮ ದೇಶದ ಸಂಪತ್ತು ಎಷ್ಟು ಹೆಚ್ಚಾಗ್ತದೆ
ರಾಜ್ಯದ ಹೆಸರು ಎಷ್ಟು ಮೇಲೆ ತಗೊಂಡೋಗುತ್ತೆ.
ಆಗ್ತದೆ. ನಮ್ಮದು ಗಂಧದ ನಾಡು ಅಂತಾನೇ ಇತ್ತು ಇದು. ಅಲ್ಲ, ನಮ್ಮ ಏನು ಈ ಸರಳ ಮಾಡ್ಬೇಕು ಈ ಕಾನೂನನ್ನ ನಮ್ಮ ಸರ್ಕಾರಗಳು ಆದಷ್ಟು ರೈತನಿಗೆ ಅತಿ ಹತ್ತಿರ ಆಗ್ಬೇಕಿದು ಅದು. ಆಗ ಎಲ್ಲ ಬೆಳೀತಾರೆ, ಎಲ್ಲ ಬೆಳೆದಾಗ ಕಳ್ತನ ಮಾಡಕ್ ಹೋಗೋದಿಲ್ಲ ಹೆಚ್ಚಾಗಿ
30 ವರ್ಷ 40 ವರ್ಷದಿಂದ ಕಾಪಿನೂ ಅದೇ ಸ್ಥಿತಿಯಲ್ಲ ಇತ್ತಲ್ಲ ಸರ್.
ಅಲ್ವಾ.
ಕಾಪಿನೂ ತಗೊಂಡೋಗ್ಬೇಕಾದ್ರೆ ಚೆಕ್ ಪೋಸ್ಟ್ಗಳಿದ್ವು ಅದಕ್ಕೆ.
ಚೆಕ್ ಪೋಸ್ಟಲ್ಲಿ ಆಗ TP3 ಇದಕ್ಕೂ ಇತ್ತು, TP3 ಹೊಗೆ ಸೊಪ್ಪಿಗೂ TP3 ಇತ್ತು. ಈಗ ಇದಕ್ಕೆ ನೀವು ಹೇಳಿದ್ರಲ್ಲ, ಕಾಫಿಗೂ ಅದೇ ಥರ ಇತ್ತು TP3. ಅದನ್ನ ಇವಾಗ ಮಾರುಕಟ್ಟೆ ಬದಲಾವಣೆ, ಹೀಗೆ ಬದಲಾವಣೆ ಆಗ್ತದೆ. ನಾವು ಸ್ವಲ್ಪ ದೂರದೃಷ್ಟಿ ಇಟ್ಕೊಂಡು ಮುಂದೆ ಏನಾಗ್ಬೋದು ಅನ್ನೋದು ಒಂದು ಇದು ಮಾಡಿ ಹೋರಾಟ ಮಾಡಿ ನಾವು ಈಗ ಹೆಚ್ಚಿಗೆ ದುಡ್ಡನ್ನು ಮಾಡಬೇಕು ಅಂತಂದರೆ ರಿಸ್ಕ್ ತಗೊಂಡು ಒಳ್ಳೊಳ್ಳೆ ಬೆಳೆಯನ್ನು ಬೆಳಿಲೇಬೇಕು. ಬೇಡಪ್ಪ ಇಲ್ಲೇ ಟೊಮೆಟೊನೋ ಮೆಣಸಿನ್ಕಾಯಿನೋ ಬೆಳ್ಕೊಂಡಿರೋಣ ಅಂತಂದರೆ ಅಷ್ಟೇನು ಕಷ್ಟಪಡ್ಬೇಕಾಗಿಲ್ಲ, ರಿಸ್ಕ್ ತಗೊಳ್ಳೇಬೇಕು. ರಿಸ್ಕ್ ತಗೊಳ್ಳದೇ ಇದ್ದರೆ ನೀವು ಮೇಲಕ್ಕೆ ಹೋಗಕ್ಕೆ ಸಾಧ್ಯನೇ ಇಲ್ಲ ಯಾವುದೇ ಫೀಲ್ಡಲ್ಲಿ. ನೀವು
ಇದ್ರೊಟ್ಟಿಗೆ ನಿಮ್ಮ ಬೆನ್ನೆಲುಬಾಗಿ ನಿಂತವ್ರು ಯಾರು ಸರ್? ನಿಮ್ಮ ಬ್ರದರ?
ಬ್ರದರ್ಸ್ ಎಲ್ಲ ನಿಂತರು. ನಮ್ಮ ಎಸ್ಪೆಷಲಿ ನಮ್ಮ ಕೃಷ್ಣೇಗೌಡ ಅಂತ ಹೇಳಿ ನನ್ನ ಮೂರನೇ ಬ್ರದರ್, ಅವನು ನಾವೆಲ್ಲ ಒಟ್ಟಿಗೆ ಕೃಷಿ ಮಾಡ್ತಿದ್ವಲ್ಲ, ಅವನು ಹೆಚ್ಚಿಗೆ ಇದರಲ್ಲಿ ನಿಂತ್ಕೊಂಡು ಅವನಿಂದ ಜಾಸ್ತಿ.
ಗಂಧಕ್ಕೆ ಹ್ಯಾಕ್ ಸೆಕ್ಯೂರಿಟಿ ಕೊಟ್ಟಿದ್ದಾರೆ ಅಂತ ಹೇಳಿ ಸರ್, ಸೆಕ್ಯೂರಿಟಿ ಸಿಸ್ಟಮ್ ಹೇಗೆ? ಯಾಕಂದ್ರೆ ಲಕ್ಷಾಂತರ ಕೋಟಿ ರೂಪಾಯಿದು ಗಂಧದ ಮರಗಳಿದಾವೆ ಇಲ್ಲಿ, ಇದಕ್ಕೆ ಸೆಕ್ಯೂರಿಟಿ ಯಾಕೆ ಕೊಡ್ತೀರಾ? ಇದೊಂದು ಫಿನಿಶಿಂಗ್ ಮಾಡಿದ್ರೆ ಸಾಕ? ಸೆಕ್ಯೂರಿಟಿ ಏಜೆನ್ಸಿ ಇಟ್ಟಿದ್ದೀರಾ ಸರ್ ಗನ್ಮ್ಯಾನ್ಗಳೆಲ್ಲ?
ಏನೇ ಸೆಕ್ಯೂರಿಟಿ ರಿಸರ್ವ್ ಬ್ಯಾಂಕಿಗೆ ಕೊಟ್ಟಿರ್ತಾರೋ ಅದಕ್ಕಿಂತ ಹೆಚ್ಚಾಗಿ ಬೇಕು ಇದಕ್ಕೆ ಸೆಕ್ಯೂರಿಟಿ. ರಿಸರ್ವ್ ಬ್ಯಾಂಕ್ ಒಂದು ಗೋಡೆ ಒಳಗೆ ಇಷ್ಟೇ ಇರ್ತದೆ ಅದು. ಇದು ಇಡೀ ಬೈಲಲ್ಲಿ ನಾವು ಕಾಪಾಡ್ಕೋಬೇಕಲ್ಲ, ಅದಕ್ಕೋಸ್ಕರ ಸುತ್ತು ಏನು ಮಾಡಿದೀವಿ ಅಂದರೆ ಚೈನ್ ಲಿಂಕ್ ಮೆಷನ್ನ 12 ಅಡಿ ಹೈಟಿಗೆ ಅಲ್ಲಿ ನಾವು ಹೇಳೋದು ಬೌಂಡ್ರಿಗೆ ಮಾಡಿ, ಅದ್ರ ಸುತ್ತ ಮತ್ತೆ ಒಂದು ರೋಡು, ಅದ್ರ ಪಕ್ಕ ಮತ್ತೊಂದು ಸೋಲಾರ್ ಫೆನ್ಸಿಂಗು, ಹೀಗೆಲ್ಲ ಮಾಡ್ಕೊಂಡು ಎಲೆಕ್ಟ್ರಿಕ್ ಫೆನ್ಸಿಂಗು ಹೀಗೆ ಮಾಡಿ ಅವರು ಏನು ರೋಡ್ ಇರ್ತದೆ, ರೋಡಲ್ಲಿ ಪ್ಯಾಟ್ರೋಲಿಂಗ್ ನಡೀತಾ ಇರ್ತದೆ. ಈ ಕಡೆ ಒಂದು ಜೀಪು ಹೋಗ್ತಾ ಇರ್ತದೆ, ಮತ್ತು ಆ ಕಡೆಯಿಂದ ಆಪೋಸಿಟ್ ಇನ್ನೊಂದು ರಾತ್ರಿ ವೆಹಿಕಲ್ಸ್ ಎಲ್ಲ ತಿರುಗ್ತಾ ಇರ್ತವೆ. ಅವ್ರ ಹತ್ರ ವ್ಯಾಪಾರ ಅಷ್ಟು ಮಾಡ್ಕೊಂಡು ನಾವು ಅದನ್ನು ಸೆಕ್ಯೂರಿಟಿ ನಾವು ಕಾಪಾಡ್ತಾ ಇದ್ದೀವಿ.
ಇದೇನು ಇದಕ್ಕೆ ಯಾಕೆ ಈ ರೀತಿ ಕೊಟ್ಟಿದ್ದೀರಾ ಸರ್?
ಇದಕ್ಕೆ ಯಾಕೆ ಈ ಅಲಂಕಾರ ಅಂದರೆ ಅವ್ರು ಬಂದವ್ರು ತಕ್ಷಣ ಬಂದು ಚೊರ್ಕಂತ ಕುಯ್ಕೊಂಡು ಹೋಗಬಾರ್ದು ಅಂತ.
ಓ, ಸಡನ್ ಆಗಿ
ಇದಕ್ಕೆ ಅದೆಲ್ಲ ಇದನ್ನ ತೆಗಿಯಕ್ಕೆ ಆಗೋದಿಲ್ಲ, ಇದನ್ನ ಅಷ್ಟು ಸುಲಭವಾಗಿ ಇದನ್ನ ಓಪನ್ ಮಾಡೋಕ್ಕಾಗೋದಿಲ್ಲ, ಕಟ್ ಮಾಡೋಕ್ಕೂ ಆಗೋದಿಲ್ಲ, ಎತ್ತಕ್ಕೂ ಆಗೋದಿಲ್ಲ ಅವರು. ಹಾಗೆ ಬಂದು ಇವನ್ನೆಲ್ಲ ತೆಗಿಯೋಷ್ಟೊತ್ತಿಗೆ ಒಂದು ಅರ್ಧ ಒಂದು ಒಂದು 3-4 ಗಂಟೆ ಆಗ್ತದೆ ಇದು. ಅಷ್ಟೆಲ್ಲ ಅವ್ರು ಟೈಮ್ ಇರೋದಿಲ್ಲ ಅವ್ರಿಗೆ. ಅವರು ಬರಬೇಕು ಇಮಿಡಿಯೇಟಾಗಿ, ಅದು ಎಲ್ಲಿದೆ ಅದು ತೋರಿಸಿರ್ತಾನೆ ಮುಂಚೆ, ಅವನು ಇಲ್ಲೊಬ್ಬ ಇರ್ತಾನೆ, ಕಳ್ಳ ಮಾಡೋವನಿಗೆ ಗೂಢಚಾರ ಒಬ್ಬ ಇರ್ತಾನೆ, ಇಂಥ ಜಾಗದಲ್ಲಿ ಈ ದಾರಿಲಿ ಹೋಗಿ, ಈ ದಾರಿಯಿಂದ ಈ ಕಡೆ ಎಡಕ್ಕೆ ತಿರುಗಿ, ಅಲ್ಲೇ ಒಂದು ಮರ ಇದೆ ನೋಡಿ, ಅವನಿಗೆಲ್ಲ ಗೊತ್ತಿರ್ತದೆ, ನಮಗಿಂತ ಹೆಚ್ಚಾಗಿ ಅವನಿಗೆ ಗೊತ್ತಿರ್ತದೆ ಗೂಢಚಾರಿಗೆ.
ಯಾರು ಕಳ್ಳತನ ಮಾಡೋರು, ಗೂಢಚಾರ ಅವರು ಅದೆಲ್ಲ ರಾತ್ರಿನೇ ಮಾಡೋದು ಕೆಲಸ.
ರಾತ್ರಿನೇ ಅದೆಲ್ಲ ಕೆಲಸ ಆಗಬೇಕು. ಆಮೇಲೆ ನಮ್ಮವರು ತಿರುಗ್ತಾ ಇರ್ತಾರಲ್ಲ, ಅದಕ್ಕೆ ಟೈಮ್ ಇರೋದಿಲ್ಲ ಅವರಿಗೆ, ಎಲ್ಲಿದೆ ಹೇಳು, ಎಲ್ಲಿದೆ ಹೇಳು ಅಂತ ಹೇಳಿ ಅವ್ರು ಬಂದು ಸಡನ್ ತೆಗ್ದಿದ್ರೆ ಇದು ಸಿಗ್ತದೆ. ಇದು ಈಗ ಸಿಕ್ಕಿದಾಗ ಅವ್ನು ಮಾಡೋಕ್ಕಾಗೋದಿಲ್ಲ, ಇದರಲ್ಲಿ ಬೇಗ ಕೆಲಸ ಇದು ಅಡ್ಡ ಇದ್ದರೆ ಕಟ್ ಮಾಡೋಕ್ಕಾಗೋದಿಲ್ಲ, ಇದು ಎತ್ತಕ್ಕೂ ಆಗೋದಿಲ್ಲ ಅದನ್ನು.
ಇದು ಅಡ್ಡ ಇದ್ರೆ. ಸರ್, ಈಗ ಗಂಧದ ಮರ ಅಂದ್ರೆ ಇದ್ರೊಳಗಿದೆ ಅಂತೀರಾ ಈಗ ಆ ಲೈನು ಚೇಗು?
ಹೌದೌದು, ಆ ಚೇಗು ಚೇಗು ಇದ್ರೊಳಗೆ
ಸೊ ಎಷ್ಟು ಕೆಜಿ ಇರ್ಬೋದು ಅಂತೀರಾ ಇದ್ರೊಳಗೆ ಈಗ ಇವತ್ತಿಗೆ?
ಹೆಚ್ಚು ಕಡಿಮೆ ಇದರಲ್ಲಿ ಈಗೊಂದು 10 kg
10 kg. So ಇದು ಇನ್ನೂ ಬೆಳೀತಾ ಬೇರು ಸೇರಿ ಇನ್ನೊಂದು 10 ವರ್ಷಕ್ಕೆ ಅದೊಂದು 20-25 ಕೆಜಿ ಆಗುತ್ತೆ.
ಬೇರು ಸೇರಿ ಇದೆಲ್ಲ ಬೆಳವಣಿಗೆ ಟೈಮ್ ಇದೆ. 35 kg ಆಗ್ತದೆ.
ಸೊ ನೋಡಿದ್ರಲ್ಲ ಗಂಧಕ್ಕೆ ಯಾವ ರೀತಿ ಸೆಕ್ಯೂರಿಟಿ ಕೊಡ್ತಾರೆ ಅಂತ ಹೇಳಿದ್ರೆ, ಒಂದು ಕಡೆ ಫಿನಿಶಿಂಗ್ ಇರ್ಬೋದು, ಇನ್ನು ಅದ್ರ ಮಧ್ಯ 200 ಎಕರೆಯಲ್ಲಿ ಸಂಪೂರ್ಣವಾಗಿ ಕಾವಲು, ಅದಾದ ಮೇಲೆ ಪೆಟ್ರೋಲಿಂಗ್ ಗಾಡಿಗಳೆಲ್ಲ ಇಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಸರಿಸುಮಾರು ಲಕ್ಷ ಕೋಟಿ ರೂಪಾಯಿದು ಗಂಧದ ಮರ ಇದೆ. ಅದರಲ್ಲಿ ವಿಶೇಷವಾಗಿ ರಾತ್ರಿ ಹೊತ್ತಿನಲ್ಲಿ ಇನ್ಯಾರಾದ್ರೂ ಕಳ್ಳರ ದಾಳಿ ಮಾಡಬಾರ್ದು ಅಂತ ಹೇಳಿ ಈ ರೀತಿಯಾಗಿ ಅದಕ್ಕೊಂದು ಕಾವಲನ್ನ ಕೊಟ್ಟಿದ್ದಾರೆ. ಇದಕ್ಕೆ ಮೆಸ್ ಅಂತಾರಲ್ಲ sir, Chain link mess ಕೊಟ್ಟಿದ್ದಾರೆ.
Mesh, chain link mesh.
ತುಂಬಾ ವಿಶೇಷ.